ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು Commercial Courts ಅಂದರೆ ವಾಣಿಜ್ಯ ನ್ಯಾಯಾಲಯಗಳು ಈ ವಿಷಯ ಕುರಿತಾಗಿ ಒಂದಿಷ್ಟು ಕಾನೂನು ಮಾಹಿತಿಯನ್ನು ಹೇಳಬಯಸ್ತೇನೆ. ಈ ಒಂದು Commercial Courts ಅಥವಾ ವಾಣಿಜ್ಯ ನ್ಯಾಯಾಲಯಗಳು ಅನ್ನೋದು ಒಂದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕ್ರಾಂತಿಕಾರಿಕ ಬದಲಾವಣೆಯನ್ನು ತರುತ್ತೀವಿ ಅಂತ ಹೇಳ್ಬೋದು. ಇದೊಂದು ಕ್ರಾಂತಿಕಾರಿಕ ಹೆಜ್ಜೆ ಅಂತ ಹೇಳ್ಬೋದು. ಈ Commercial Courts Act 2015 ಅನ್ನೋ ಕಾಯ್ದೆ, ಈ ಕಾಯ್ದೆಯನ್ನು ಮಾಡಿರುವ ಉದ್ದೇಶ 2017ರಲ್ಲಿ ಕೈಗಾರಿಕಾ ಇಲಾಖೆ ಅಂದರೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿ ಈ ಒಂದು ವಾಣಿಜ್ಯ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರತ್ಯೇಕ ನ್ಯಾಯಾಲಯವನ್ನು ಸ್ಥಾಪಿಸಬೇಕು. ಇದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಸರಳ ವ್ಯವಹಾರ ಸೂಚ್ಯಂಕ ಅನ್ನೋದು ಅಂದರೆ ease of doing business index ಅಂತೇಳಿ ಒಂದು ಸೂಚ್ಯಂಕ ಇದೆ. ಆ ಸೂಚ್ಯಂಕದಲ್ಲಿ ಭಾರತ ಬಹಳ ಹಿಂದಿದೆ. ಸೂಚ್ಯಂಕದಲ್ಲಿ ಭಾರತ ಪ್ರಗತಿ ಸಾಧಿಸಬೇಕಂದ್ರೆ ವರ್ಲ್ಡ್ ಬ್ಯಾಂಕ್ ಅದನ್ನ ಪರಿಗಣನೆಗೆ ತೆಗೆದುಕೊಳ್ತದೆ. ಆ ರ್ಯಾಂಕಿಂಗ್ನಲ್ಲಿ ಭಾರತ ಮುಂದೆ ಬರಬೇಕಂತಂತಂದ್ರೆ ಪ್ರತ್ಯೇಕವಾಗಿ ವಾಣಿಜ್ಯ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ತ್ವರಿತಗತಿಯಲ್ಲಿ ನ್ಯಾಯದಾನವನ್ನು ಮಾಡುವಂಥ ಒಂದು ವ್ಯವಸ್ಥೆ ಬರಬೇಕಂತ ಹೇಳಿ ಅವರು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾರೆ. ಯಾಕಂತಂದ್ರೆ ಭಾರತ 2017ರಲ್ಲಿ 190 ದೇಶಗಳಲ್ಲಿ 172ನೇ ಸ್ಥಾನದಲ್ಲಿತ್ತು. ವ್ಯವಹಾರಿಕ ವಾಣಿಜ್ಯಿಕ ಏನು ಕರಾರುಗಳಿದಾವೆ ಅವನ್ನ ಜಾರಿಗೊಳಿಸುವಂಥ ಹಂತದಲ್ಲಿ ಭಾರತ ಬಹಳ ಹಿಂದಿದೆ. ಅದಕ್ಕೆ ಭಾರತದಲ್ಲಿ ವಾಣಿಜ್ಯಿಕ ಒಪ್ಪಂದಗಳನ್ನು ಮಾಡ್ಬೇಕಂದ್ರೆ, ವ್ಯವಹಾರಗಳನ್ನು ಮಾಡ್ಕೋಬೇಕಂದ್ರೆ ಬೇರೆ ದೇಶದವ್ರಿಗೆ ಭಾಳ ಅಡೆತಡೆಗಳಿದಾವೆ. ನ್ಯಾಯಾಲಯಕ್ಕೆ ಪ್ರಕರಣ ಹೋದರೆ ಅಲ್ಲಿ ವಿಳಂಬ ಆಗ್ತದೆ. ಹೀಗಾಗಿ ಭಾರತದೊಂದಿಗೆ ವ್ಯವಹರಿಸುವುದು ಅಂತಂದರೆ ಕಷ್ಟದಾಯಕ ಕೆಲಸ ಅಂಥೇಳಿ, ಹೀಗಾಗಿ ಇಲ್ಲಿ ವಿದೇಶಿ ಏನು ಬಂಡವಾಳ ಹೂಡಿಕೆ ಸಹಿತ ಅದರದ ಸಮಸ್ಯೆ ಆಗ್ತಾ ಇತ್ತು. ಇದಕ್ಕಾಗಿ ಭಾರತದಲ್ಲಿ ಒಂದು ವಿದೇಶಿ ಬಂಡವಾಳ ಹೂಡಿಕೆ ಆಗಬೇಕು, ಭಾರತದಲ್ಲಿ ವಾಣಿಜ್ಯ ವ್ಯವಹಾರಗಳು ತ್ವರಿತಗತಿಯಲ್ಲಿ ಪ್ರಗತಿ ಹೊಂದಬೇಕು, ಮತ್ತು ವಾಣಿಜ್ಯಿಕ ವ್ಯವಹಾರಗಳಿಗೆ ಸಂಬಂಧಿಸಿದಂಥ ಏನು ದಾವೆಗಳಿದಾವೆ, ವಿವಾದಗಳಿದಾವೆ, ತಂಟೆ ತಗಾದೆಗಳಿರ್ತವೆ, ಅವನ್ನ ಆದಷ್ಟು ಬೇಗನೆ ನ್ಯಾಯಾಲಯದಲ್ಲಿ ಇತ್ಯರ್ಥ ಮಾಡಬೇಕು. ಅದಕ್ಕಾಗಿ ಒಂದು ಪ್ರತ್ಯೇಕ ನ್ಯಾಯಾಲಯ ಆಗ್ಬೇಕಂತ ಹೇಳಿ ಅನ್ನೋ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಈ ಒಂದು ಪ್ರತ್ಯೇಕ ಕಾಯ್ದೆ ಮಾಡಿದೆ. ಈ ವಾಣಿಜ್ಯ ವ್ಯವಹಾರಗಳು ಪ್ರಕರಣಗಳು ಈಗಾಗಲೇ ಸಿವಿಲ್ ನ್ಯಾಯಾಲಯದಲ್ಲಿ ಏನು ಇರ್ತಿದ್ದು ಅವುಗಳನ್ನು ಸಾಮಾನ್ಯ ಒಂದು ಸಿವಿಲ್ ಪ್ರೊಸೀಜರ್ ಕೋಡ್ ಅಂತಂದರೆ ದಿವಾನಿ ಪ್ರಕ್ರಿಯಾ ಸಂಹಿತೆ ಪ್ರಕಾರ ಆ ಪ್ರಕರಣಗಳನ್ನು ವಿಲೇ ಮಾಡ್ತಿದ್ರು. ಹೀಗಾಗಿ ಸಾಮಾನ್ಯ ಪ್ರಕ್ರಿಯೆಯಲ್ಲಿ ಹಲವಾರು ಕಾನೂನಿನ ವಿಧಾನಗಳನ್ನು ಅನುಸರಿಸುವ ಒಂದು ಹಂತದಲ್ಲಿ ಬಹಳ ವಿಳಂಬ ಆಗ್ತಿತ್ತು. ಅದಕ್ಕಾಗಿ ಇದಕ್ಕೊಂದು ಅಂತ್ಯ ಹಾಡಬೇಕಂತ ಹೇಳಿ ಇದಕ್ಕೆ ಪ್ರತ್ಯೇಕ ನ್ಯಾಯಾಲಯ ಮಾಡಿದ್ದಾರೆ. ಇದರಲ್ಲಿ ಹಲವಾರು ವಿಶಿಷ್ಟ ಅಂಶಗಳನ್ನು ಈ ಕಮರ್ಷಿಯಲ್ ಕೋರ್ಟ್ ಆ್ಯಕ್ಟ್ನೊಳಗೆ ಜಾರಿಗೆ ತಂದಿದ್ದಾರೆ. ಅದರ ಮೂಲಕ ಪ್ರತ್ಯೇಕವಾಗಿ ಈ ಪ್ರಕರಣಗಳು ನಡೀತವೆ ಮತ್ತು ತ್ವರಿತಗತಿಯಲ್ಲಿ ವಿಲೇವಾರಿ ಆಗ್ತವೆ ಅನ್ನೋದನ್ನು ನಾವು ಗಮನಿಸ್ಬೋದು. ಈ ಒಂದು ಕಾಯ್ದೆ ಬಂದ ನಂತರ ವ್ಯವಹಾರ ಮಾಡಬೇಕಾದ್ರೆ ಸೂಚ್ಯಂಕ ಇದೆ, ease of doing business index ಏನಿದೆ, ಆ ಬಿಸ್ನೆಸ್ ಇಂಡೆಕ್ಸ್ನಲ್ಲಿ ಭಾರತ ಈಗ ಪ್ರಗತಿ ಸಾಧಿಸಿ 190 ದೇಶಗಳಲ್ಲಿ 77ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಸೊ ನೋಡಿ ಎಷ್ಟೊಂದು ಬದಲಾವಣೆ ಆಗಿದೆ ಅಂತೇಳಿ. ಆದರೆ ಇದರಲ್ಲಿ ಇನ್ನೊಂದು ಗಮನಿಸಬೇಕಂತಂದ್ರೆ, ಇದು ಪ್ರತ್ಯೇಕವಾಗಿ ನ್ಯಾಯಾಲಯ ಸ್ಥಾಪಿಸಿ ಈ ಪ್ರಕರಣಗಳನ್ನು ಒಂದು ಪ್ರತ್ಯೇಕ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಇದರ ಉದ್ದೇಶನೇ ಏನಂದ್ರೆ, ಈಗಾಗಲೇ ಸಿವಿಲ್ ಪ್ರಕ್ರಿಯೆಗಳ ಜೊತೆಗೆ ಇವು ಅಂದರೆ ಬೇರೆ ಥರದ ಸ್ವರೂಪದ ದಾವೆಗಳ ಜೊತೆ ಇವು ನಡೀತಾ ಇದ್ವು. ಹೀಗಾಗಿ ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಎಲ್ಲ ಪ್ರಕರಣಗಳನ್ನು ಒಟ್ಟಿಗೆ ತೆಗೆದುಕೊಂಡು ಸೂಚ್ಯಂಕವನ್ನು ಗಮನಿಸ್ತಿದ್ರು ಬೇರೆ ದೇಶದವರು. ಹೀಗಾಗಿ ಭಾರತದಲ್ಲಿ ಸಿವಿಲ್ ಪ್ರಕರಣಗಳ ವಿಲೇವಾರಿ ಯಾವ ಮಟ್ಟದಲ್ಲಿದೆ ಅದೇ ಒಂದು ಮಾನದಂಡ ಇದಕ್ಕೂ ಅನ್ವಯಿಸ್ತಾ ಇದ್ರು ಈ ಕಮರ್ಷಿಯಲ್ ದಾವೆಗಳಿಗೆ. ಹೀಗಾಗಿ ಕಮರ್ಷಿಯಲ್ ದಾವೆಗಳು ಎಷ್ಟು ತ್ವರಿತಗತಿಯಲ್ಲಿ ವಿಲೇವಾರಿ ಆಗ್ತವೆ ಅನ್ನೋದನ್ನ ಗಮನಿಸಕ್ಕೆ, ತಿಳ್ಕೊಳ್ಳೋಕ್ಕೆ ಸಾಧ್ಯ ಇರ್ತಿರ್ಕಿಲ್ಲ. ಅದಕ್ಕಾಗಿ ಈಗ ಪ್ರತ್ಯೇಕ ಮಾಡಿರೋ ಕಾರಣಕ್ಕಾಗಿ ಈ ಕಮರ್ಷಿಯಲ್ ಡಿಸ್ಪ್ಯೂಟ್ಸ್ ಎಷ್ಟದಾವೆ ಮತ್ತು ಅವು ಯಾವ ಥರ ವಿಲೇವಾರಿ ಆಗ್ತದೆ ಅನ್ನೋದನ್ನ ಪ್ರತ್ಯೇಕವಾಗಿ ಗಮನಿಸುವಂಥ ಒಂದು ಅವಕಾಶ ಸಿಕ್ತು. ಹೀಗಾಗಿ ಸಹಜವಾಗಿ ಆ ಇಂಡೆಕ್ಸ್ ಏನದೆ, ಸೂಚ್ಯಂಕ ಅದೇ, ಅದು ಪ್ರಗತಿ ಹೊಂದಿ ಈಗ 77ನೇ ಸ್ಥಾನ ಭಾರತಕ್ಕೆ ಸಿಕ್ಕಿದೆ ಅಂತ ಹೇಳಿ ನಾವು ಗಮನಿಸಬೇಕು. ಈ ಒಂದು ಕಾಯ್ದೆ ಶೀರ್ಷಿಕೆನೂ ಸಹಿತ ಮೊದಲು ಬಹಳ ದೊಡ್ಡದಾಗಿತ್ತು. Commercial courts, commercial appellate courts, commercial division and commercial appellate division ಅಂತೇಳಿ ಈ ಥರ ಟೈಟಲ್ ಇತ್ತು. ಅದನ್ನ ಈಗ ಬದಲು ಮಾಡಿ 2018ರಲ್ಲಿ ಇದನ್ನ ಸಿಂಪಲ್ ಆಗಿ the Commercial Courts Act 2015 ಅಂತ ಬದಲಾವಣೆ ಮಾಡಿದ್ದಾರೆ. ಈ ಕಾಯ್ದೆ ಉದ್ದೇಶ ಏನಂತಂತಂದ್ರೆ, ಒಂದು ಜಿಲ್ಲಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟಕ್ಕಿಂತ ಕೆಳಗಿನ ಮಟ್ಟದಲ್ಲಿ Commercial Courts ಅನ್ನ ಸ್ಥಾಪಿಸೋದು ಒಂದೇದ್ದು. ಮತ್ತೆ ಜಿಲ್ಲಾ ಮಟ್ಟದ ಕೆಳಗಿನ ನ್ಯಾಯಾಲಯಗಳಿದ್ರೆ ಅದಕ್ಕೆ ಅಪೀಲು ನ್ಯಾಯಾಲಯವಾಗಿ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಕಮರ್ಷಿಯಲ್ ಅಪೆಲೇಟ್ ಕೋರ್ಟ್ ಅನ್ನು ಸ್ಥಾಪಿಸೋದು. ಹೈಕೋರ್ಟ್ ಮಟ್ಟದಲ್ಲಿ ಪ್ರತ್ಯೇಕವಾದಂಥ ಒಂದು ಕಮರ್ಷಿಯಲ್ ಡಿವಿಷನ್ ಕೋರ್ಟನ್ನು ಸ್ಥಾಪಿಸೋದು. ಆ ಕಮರ್ಷಿಯಲ್ ಡಿವಿಷನ್ ಕೋರ್ಟ್ದ ಆದೇಶವನ್ನು ಪ್ರಶ್ನಿಸಲಿಕ್ಕೆ, ಅಪೀಲ್ ಮಾಡಲಿಕ್ಕೆ Commercial Appellate Division in High Court ಅಂತೇಳಿ ಹೈಕೋರ್ಟ್ನೊಳಗೆ ಎರಡು ಥರ ನ್ಯಾಯಾಲಯಗಳನ್ನು ಸ್ಥಾಪಿಸೋದು ಈ ಕಾನೂನಿನ ಉದ್ದೇಶ. ಇಲ್ಲಿ ಗಮನಿಸಬೇಕಾದಂತಂದ್ರೆ, ಈ ಕಾಯ್ದೆಯ ಉದ್ದೇಶದ ಮೂಲಕ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರತ್ಯೇಕ ಕಮರ್ಷಿಯಲ್ ಕೋರ್ಟನ್ನು ಸ್ಥಾಪಿಸೋದು, ಮತ್ತು ಅವಶ್ಯ ಬಿದ್ದರೆ ಜಿಲ್ಲಾ ಮಟ್ಟಕ್ಕಿಂತ ಕೆಳ ಮಟ್ಟದಲ್ಲಿ, ಅಂದರೆ ತಾಲೂಕು ಮಟ್ಟದಲ್ಲಿ ಸಹಿತ ಕಮರ್ಷಿಯಲ್ ಕೋರ್ಟನ್ನು ಸ್ಥಾಪಿಸುವಂಥ ಅವಕಾಶ ಈ ಕಾಯ್ದೆಯೊಳಗದೆ. ಆದರೆ ಮೊದಲಿಗೆ ಕೇವಲ ಬೆಳಗಾವಿ ಮತ್ತು ಬೆಂಗಳೂರಲ್ಲಿ ಮಾತ್ರ ಕಮರ್ಷಿಯಲ್ ಕೋರ್ಟ್ ಆಗಿತ್ತು. ಆಮೇಲೆ ಅದು ಬಳ್ಳಾರಿಗೆ ಹೋಗಿತ್ತು. ಆ ತದನಂತರ ಈಗ ಪ್ರತಿ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಈ ಕಮರ್ಷಿಯಲ್ ಕೋರ್ಟನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಆದರೆ ಪ್ರತಿಯೊಂದು ಗ್ರಾಮೀಣ ನಗರ ಪ್ರದೇಶದಲ್ಲಿ ಸಹಿತ ಈ ವಾಣಿಜ್ಯ ಬಿಕ್ಕಟ್ಟುಗಳು ಇದ್ದೇ ಇರ್ತವೆ. ಮತ್ತೆ ಇದು ಒಂದು ಸಿವಿಲ್ ದಾವೆನೆ ಅಂತ ನಾವು ಗಮನಿಸಿದಾಗ ಜಿಲ್ಲಾ ನ್ಯಾಯಾಧೀಶರಿಗೆ ಒಂದು ಪ್ರತ್ಯೇಕ ನ್ಯಾಯಾಲಯ ಮಾಡಿ ಅಲ್ಲಿ ಈ ಕಾಯ್ದೆ ಅನ್ವಯಿಸುವಂತಹ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಹಾಗೆ ನೋಡಿದರೆ ಇದು ತಾಲೂಕಾ ಮಟ್ಟದಲ್ಲಿ ಸಹಿತ ಈ ತರ ಪ್ರಕರಣಗಳು ಇರ್ತಾವೆ ಅನ್ನೋ ಕಾರಣಕ್ಕಾಗಿ ತಾಲೂಕಾ ಮಟ್ಟದಲ್ಲಿ ಸಹಿತ ಈ ಸಿವಿಲ್ ನ್ಯಾಯಾಲಯದಲ್ಲೇ ಸಹಿತ ಇದನ್ನು ಪ್ರತ್ಯೇಕ ನ್ಯಾಯಾಲಯ ಮಾಡಿದ್ರು ಸರಿ ಹೋಗ್ತಿತ್ತು. ಆದರೆ ಈ ಕಾನೂನು ಜಿಲ್ಲಾ ನ್ಯಾಯಾಧೀಶರಿಗೆ ಒಂದು ಅಧಿಕಾರ ಕೊಟ್ಟಿರೋ ಕಾರಣಕ್ಕಾಗಿ ಈ ಕಾನೂನಿನ ಪ್ರಕಾರ ಈಗ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಈ ತರ ಒಂದು ಪ್ರತ್ಯೇಕ ನ್ಯಾಯಾಲಯ ಆಗಿ ಅಲ್ಲಿ ಈ ಪ್ರಕರಣಗಳು ನಡೀತಾ ಇದ್ದಾವನ್ನು ಗಮನಿಸಬೇಕು. ಇನ್ನು ಈ ಕಮರ್ಷಿಯಲ್ ಡಿಸ್ಪ್ಯೂಟ್ ಅಂತಂದ್ರೆ ಏನು? ಒಂದು ವ್ಯಾಪಾರಿಗಳು, ಬ್ಯಾಂಕರ್ಗಳು, ಹಣಕಾಸುದಾರರು ಮತ್ತು ವ್ಯಾಪಾರಿಗಳ ಸಾಮಾನ್ಯ ವಹಿವಾಟುಗಳು, ಉದಾಹರಣೆಗೆ ಮರ್ಕೆಂಟೈಲ್ ದಾಖಲೆಗೆ ಸಂಬಂಧಿಸಿದಂಥ ಅಂಥ ದಾಖಲೆಗಳ ಜಾರಿ ಮತ್ತು ವ್ಯಾಖ್ಯಾನ ಸೇರಿದಂತೆ ಸರಕು ಅಥವಾ ಸೇವೆಗಳ ರಫ್ತು ಅಥವಾ ಆಮದು, ಅಡ್ಮಿರಾಲಿಟಿ ಅಂತಂದ್ರೆ ನೌಕೆ ಮತ್ತು ಕಡಲ ಕಾನೂನಿಗೆ ಸಂಬಂಧಿಸಿದಂಥ ಸಮಸ್ಯೆಗಳು, ವಿಮಾನ ಎಂಜಿನ್ಗಳು, ವಿಮಾನ ಉಪಕರಣಗಳು, ಹೆಲಿಕಾಪ್ಟರ್ಗಳಿಗೆ ಸಂಬಂಧಿಸಿದ ವಹಿವಾಟುಗಳು, ಅವುಗಳ ಮಾರಾಟ, ಗುತ್ತಿಗೆ ಮತ್ತು ಹಣಕಾಸು ಸೇರಿದಂತೆ ಸರಕುಗಳ ಸಾಗಣೆ, ಟೆಂಡರ್ಗಳನ್ನು ಒಳಗೊಂಡಂತೆ ನಿರ್ಮಾಣ ಮತ್ತು ಮೂಲ ಸೌಕರ್ಯಗಳ ಒಪ್ಪಂದಗಳು, ವ್ಯಾಪಾರ ಅಥವಾ ವಾಣಿಜ್ಯದಲ್ಲಿ ಪ್ರತ್ಯೇಕವಾಗಿ ಬಳಸಲಾಗುವ ಸ್ಥಿರ ಆಸ್ತಿಗೆ ಸಂಬಂಧಿಸಿದ ಒಪ್ಪಂದಗಳು. ಅಂದ್ರೆ ಸ್ಥಿರ ಆಸ್ತಿಗೆ ಸಂಬಂಧಿಸಿದ ಒಪ್ಪಂದಗಳಂದ್ರೂ ಸಹಿತ ವ್ಯವಹಾರ ವಾಣಿಜ್ಯ ಅಲ್ಲಿ ಒಳಗೊಂಡಿರಬೇಕು, ಆಸ್ತಿಗೆ ಸಂಬಂಧಿಸಿದಂತೆ ವಾಣಿಜ್ಯ ವಿವಾದ ಇರಬೇಕು. ಅಂತ ಸಂದರ್ಭದಲ್ಲಿ ಆ ಒಂದು ಸ್ಥಿರ ಆಸ್ತಿಗೆ ಸಂಬಂಧಿಸಿದ ದಾವೆಯನ್ನು ಸಹಿತ ಇಲ್ಲಿ ನಡೆಸಬಹುದು. ಮತ್ತು ಫ್ರಾಂಚೈಸಿ ಒಪ್ಪಂದಗಳು, ವಿತರಣೆ ಮತ್ತು ಪರವಾನಗಿ ಒಪ್ಪಂದಗಳು, ನಿರ್ವಹಣೆ ಮತ್ತು ಸಲಹಾ ಒಪ್ಪಂದಗಳು, ಜಂಟಿ ಉದ್ಯಮ ಒಪ್ಪಂದಗಳು, ಷೇರುದಾರರ ಒಪ್ಪಂದಗಳು, ಹೊರಗುತ್ತಿಗೆ ಸೇವೆಗಳು ಮತ್ತು ಹಣಕಾಸು ಸೇವೆಗಳು ಸೇರಿದಂತೆ ಸೇವಾ ಉದ್ಯಮಕ್ಕೆ ಸಂಬಂಧಿಸಿದ ಚಂದಾದಾರಿಕೆ ಮತ್ತು ಹೂಡಿಕೆ ಒಪ್ಪಂದಗಳು, ಮರ್ಕೆಂಟೈಲ್ ಏಜೆನ್ಸಿ ಮತ್ತು ಮರ್ಕೆಂಟೈಲ್ ಬಳಕೆ, ಪಾಲುದಾರಿಕೆ ಒಪ್ಪಂದಗಳು, ತಂತ್ರಜ್ಞಾನ ಅಭಿವೃದ್ಧಿ ಒಪ್ಪಂದಗಳು, ನೋಂದಾಯಿತ ಮತ್ತು ನೋಂದಾಯಿಸದ ಟ್ರೇಡ್ಮಾರ್ಕ್ಗಳು, ಹಕ್ಕುಸ್ವಾಮ್ಯ ವಿನ್ಯಾಸ, ಡೊಮೇನ್ ಹೆಸರುಗಳು, ಭೌಗೋಳಿಕ ಸೂಚನೆಗಳು ಮತ್ತು ಸೆಮಿಕಂಡಕ್ಟರ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳಿಗೆ ಸಂಬಂಧಿಸಿದ ಬೌದ್ಧಿಕ ಆಸ್ತಿ ಹಕ್ಕುಗಳು, ಅಂದ್ರೆ ಬುದ್ಧಿ ಮತ್ತೆ ಹಕ್ಕುಗಳು ಅಂದ್ರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತೇಳಿ ಅವಕ್ಕೆ ಸಂಬಂಧಿಸಿದಂತ ಸರಕುಗಳ ಮಾರಾಟ ಮತ್ತು ಸೇವೆಗಳನ್ನು ಒದಗಿಸುವ ಒಪ್ಪಂದಗಳು, ತೈಲ ಮತ್ತು ಅನಿಲ ನಿಕ್ಷೇಪಗಳು ಮತ್ತು ವಿದ್ಯುತ್ ಕಾಂತೀಯ ಸ್ಪೆಕ್ಟ್ರಮ್ ಸೇರಿದಂತೆ ಇತರ ನೈಸರ್ಗಿಕ ಸಂಪನ್ಮೂಲಗಳ ಶೋಷಣೆ, ವಿಮೆ ಮತ್ತು ಮರು ವಿಮೆ, ಮೇಲಿನ ಯಾವುದಕ್ಕೆ ಸಂಬಂಧಿಸಿದ ಏಜೆನ್ಸಿ ಒಪ್ಪಂದಗಳು ಮತ್ತು ಕೇಂದ್ರ ಸರ್ಕಾರವು ಸೂಚಿಸಬಹುದಾದ ಇತರ ವಾಣಿಜ್ಯ ಒಪ್ಪಂದಗಳು. ಸೊ ಈ ರೀತಿ ಒಟ್ಟಾರೆಯಾಗಿ ವಾಣಿಜ್ಯಿಕ ಒಂದು ಅಂಶ ಇರುವಂತಹ ಎಲ್ಲ ರೀತಿಯ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ, ವ್ಯಾಪಾರ ಒಪ್ಪಂದಗಳಿಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯ ವಿವಾದಗಳನ್ನು ಈ ಕಮರ್ಷಿಯಲ್ ಕೋರ್ಟ್ನೊಳಗೆ ನಾವು ದಾವೆಯನ್ನು ಹೂಡಬಹುದು. ಆದರೆ ಇದಕ್ಕೆ ಮುಖ್ಯವಾದ ಗಮನಿಸಬೇಕಾದಂಥ ಏನು ಅಂಶ ಅಂತಂದ್ರೆ, ಈ ನ್ಯಾಯಾಲಯದ ಒಂದು ವ್ಯಾಪ್ತಿ ಏನಂತಂತಂದ್ರೆ, ಮೊದಲು 1 ಕೋಟಿ ರೂಪಾಯಿ ಹೆಚ್ಚಿನ ಪ್ರಕರಣ ಮಾತ್ರ ಇಲ್ಲಿ ದಾಖಲಿಸಬೇಕಂತ ಮಾಡಿದ್ರು. ಆದರೆ ಅದು ಭಾರತೀಯ ಪರಿಸ್ಥಿತಿಗೆ ಅದು ಸೂಕ್ತವಲ್ಲ ಅಂತ ಹೇಳಿ ಅದನ್ನ ಮತ್ತೆ ಕಡಿಮೆ ಮಾಡಿ ಈಗ 3 ಲಕ್ಷ ರೂಪಾಯಿ ಕನಿಷ್ಠ ಒಂದು ವಿವಾದದ ಪ್ರಕರಣ ಇದ್ರೆ ಅಂತ ಪ್ರಕರಣವನ್ನು ಮಾತ್ರ ಕಮರ್ಷಿಯಲ್ ಕೋರ್ಟ್ನೊಳಗೆ ದಾಖಲು ಮಾಡಬಹುದು. 3 ಲಕ್ಷದಿಂದ 1 ಕೋಟಿ ರೂಪಾಯಿವರೆಗಿನ ಪ್ರಕರಣವನ್ನು ಜಿಲ್ಲಾ ನ್ಯಾಯಾಲಯದಲ್ಲಿ ಅಂದ್ರೆ ಏನು ಕಮರ್ಷಿಯಲ್ ಕೋರ್ಟ್ನೊಳಗೆ ದಾವೆಯನ್ನು ದಾಖಲಿಸಬಹುದು.
ಮತ್ತು 1 ಕೋಟಿ ರೂಪಾಯಿ ಹೆಚ್ಚಿನ ದಾವೆಯನ್ನು ಹೈಕೋರ್ಟ್ನೊಳಗೆ ದಾಖಲಿಸಬೇಕಾಗ್ತದೆ. ಮತ್ತು 3 ಲಕ್ಷಕ್ಕಿಂತ ಕಡಿಮೆ ಒಂದು ಪ್ರಕರಣ ಇದ್ದರೆ ಅದನ್ನು ಸಾಮಾನ್ಯ ಒಂದು ಸಿವಿಲ್ ನ್ಯಾಯಾಲಯದಲ್ಲಿ ಯಾವ ರೀತಿ ಜೂನಿಯರ್ ಡಿವಿಷನ್ ಅಂತ ಹೇಳ್ತೀವಿ ಅಥವಾ ಮುನ್ಸಿಪ್ ಕೋರ್ಟ್ ಅಂತ ಹೇಳ್ತೀವಿ, ಆ ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ನಾವು ದಾಖಲಿಸಬೇಕಾಗ್ತದೆ. ತಾಲೂಕು ಮಟ್ಟದ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಆ ಪ್ರಕರಣವನ್ನು ದಾಖಲಿಸಬೇಕಾಗ್ತದೆ. ಆದರೆ 3 ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಒಂದು ವಾಣಿಜ್ಯಿಕ ಒಪ್ಪಂದದ ಕುರಿತಾಗಿ, ವಾಣಿಜ್ಯಿಕ ವ್ಯವಹಾರದ ಕುರಿತಾಗಿ ಏನಾದರೂ ದಾವೆ ಇದ್ರೆ ಅದನ್ನ ಕಮರ್ಷಿಯಲ್ ಕೋರ್ಟ್ನೊಳಗೆ ದಾಖಲಿಸಬಹುದು. ಈ ಕಮರ್ಷಿಯಲ್ ಕೋರ್ಟ್ನೊಳಗೆ ದಾಖಲಿಸುವ ಒಂದು ಅನುಕೂಲ ಏನಂತಂತಂದ್ರೆ ಇದರೊಳಗಿರುವಂತಹ ತ್ವರಿತಗತಿ ನ್ಯಾಯದಾನ ಪದ್ಧತಿ. ಸಿವಿಲ್ ಪ್ರೊಸೀಜರ್ ಕೋಡ್ ಅನ್ನ ಇದಕ್ಕಾಗಿ ಕೆಲವೊಂದು ತಿದ್ದುಪಡಿಯನ್ನ ಮಾಡಿದ್ದಾರೆ. ಅಂದ್ರೆ ಸಾಮಾನ್ಯ ಒಂದು ಸಿವಿಲ್ ಪ್ರೊಸೀಜರ್ ಕೋಡ್ ಸಾಮಾನ್ಯ ಸಿವಿಲ್ ದಾವೆಗೆ ಅನ್ವಯಿಸುವ ವಿಧಾನ ಬೇರೆ, ಆದರೆ ಈ ಕಮರ್ಷಿಯಲ್ ಕೋರ್ಟ್ಗೆ ಅನ್ವಯಿಸುವಂತಹ ಸಿವಿಲ್ ಪ್ರೊಸೀಜರ್ ಕೋಡ್ ಅನ್ನ ಬದಲಾವಣೆ ಮಾಡಿದ್ದಾರೆ. ಅದರೊಳಗೆ ಕೆಲವೊಂದು ವಿಶಿಷ್ಟ ಅಂಶಗಳನ್ನ ಇದರೊಳಗೆ ಮಾಡಿದ್ದಾರೆ. ಅವನ್ನೆಲ್ಲ ನಾವು ಗಮನಿಸಿಕೊಂಡು ಈ ದಾವೆಯನ್ನು ನಡೆಸಬೇಕಾಗ್ತದೆ. ಮತ್ತು ಈ ನಿರ್ದಿಷ್ಟ ಬೆಲೆ ಏನಂತ ಹೇಳಿದ್ರೆ 3 ಲಕ್ಷದಿಂದ 1 ಕೋಟಿ ರೂಪಾಯಿ ಅನ್ನೋದನ್ನ ಇದನ್ನ ನಾವು ದಾವೆಯಲ್ಲಿರುವಂತಹ ಒಂದು ಏನು ವಸ್ತು ಇದೆ, ಆಸ್ತಿ ಇದೆ, ಮತ್ತು ಅಥವಾ ನಮ್ಮ ಬೇಡಿಕೆ ಏನಿದೆ, ಆ ಯಾವ ರೀತಿ ನಾವು ಪರಿಹಾರ ಕೇಳಿದೀವಿ, ಆ ಆಧಾರ ಮೇಲೆ ಅದರ ಏನು ಮೌಲ್ಯವನ್ನು ಕಟ್ತೀವಿ ನಾವು, ಅದು 3 ಲಕ್ಷದಿಂದ 1 ಕೋಟಿ ಒಳಗಿದ್ರೆ ಮಾತ್ರ ಜಿಲ್ಲಾ ನ್ಯಾಯಾಲಯದಲ್ಲಿ ದಾಖಲಿಸಬಹುದು, ಹೆಚ್ಚಿನದಿದ್ರೆ ಹೈಕೋರ್ಟ್ನೊಳಗೆ ದಾಖಲಿಸಬಹುದು ಅನ್ನೋದನ್ನು ಗಮನಿಸಬೇಕು. ಅಧ್ಯಾಯ 3Aದಲ್ಲಿ pre institution mediation and settlement ಅಂತ ಕೊಡ್ತಾರೆ. ಅಂದ್ರೆ ಸೆಕ್ಷನ್ 12Aದೊಳಗೆ ಮೀಡಿಯೇಷನ್ ಅನ್ನೋದನ್ನ, ಅಂದ್ರೆ ಈಗಾಗಲೇ ನಾನು ಒಂದು ಪ್ರತ್ಯೇಕ ವಿಡಿಯೋ ಮಾಡಿ ಆರ್ಬಿಟ್ರೇಷನ್, ಕನ್ಸಿಲೇಷನ್, ಮೀಡಿಯೇಷನ್, ನೆಗೋಷಿಯೇಷನ್ ಕುರಿತಾಗಿ ಪರ್ಯಾಯ ನ್ಯಾಯದಾನ ಪದ್ಧತಿ ಏನದಾವೆ ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೇನೆ. ಆ ವಿಡಿಯೋದಲ್ಲಿ ತಾವು ಗಮನಿಸಬಹುದು. ಆ ರೀತಿ ಇಲ್ಲಿ ಮೀಡಿಯೇಷನ್ ಥ್ರೂ ಲೋಕ್ ಅದಾಲತ್ ಅಂತೇಳಿ, ಅಂದ್ರೆ ಲೋಕ್ ಅದಾಲತ್ನೊಳಗೆ ಏನು ವಿವಾದವನ್ನ ಬಗೆಹರಿಸಲಿಕ್ಕೆ ಮೀಡಿಯೇಟರ್ಸ್ ಅಂತ ಇರ್ತಾರೆ, ಅವರು ಆ ಒಂದು ಪ್ರಕರಣವನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಕೇಸನ್ನ ದಾಖಲಿಸುವ ಮುಂಚೆನೆ ಈ ಒಂದು ಮೀಡಿಯೇಷನ್ ಪ್ರೊಸೀಜರ್ಗೆ ತಾವು ಒಳಪಡಬೇಕಾಗ್ತದೆ. ಯಾರೇ ಕೇಸ್ ಹಾಕಬೇಕಾದ್ರೂ ಕಡ್ಡಾಯವಾಗಿ ಮೊದಲು ಆ ಲೋಕ್ ಅದಾಲತ್ ಮುಂದೆ ಈ ಒಂದು ಪ್ರಕರಣವನ್ನು ಒಯ್ಯಬೇಕಾಗ್ತದೆ. ಲೋಕ್ ಅದಾಲತ್ನವರು ವಿರುದ್ಧ ಪಕ್ಷಗಾರರಿಗೆ ನೋಟಿಸನ್ನು ಕೊಟ್ಟು ಅವರನ್ನು ಕರೆಸಿ ವಿಚಾರಣೆ ಮಾಡಿ ಒಂದು ಹೊಂದಾಣಿಕೆ ಮಾಡಲು ಪ್ರಯತ್ನ ಮಾಡಬೇಕಾಗ್ತದೆ. ಅಕಸ್ಮಾತ್ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಅವರು ರಿಪೋರ್ಟ್ ಹಾಕ್ತಾರೆ. ಆ ರಿಪೋರ್ಟನ್ನು ತೆಗೆದುಕೊಂಡು ಆಮೇಲೆ ಈ ಕಮರ್ಷಿಯಲ್ ಕೇಸನ್ನ ಕೊಡಬೇಕಾಗ್ತದೆ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಇದು ಕಡ್ಡಾಯವಾಗಿ ಮಾಡಿದಂಥ ನಿಯಮ. ಮತ್ತೆ ಈ ಕಮರ್ಷಿಯಲ್ ಕೋರ್ಟನ್ನು ಜಾರಿಗೆ ಮಾಡಿದಾಗಿನಿಂದ ಈಗಾಗಲೇ ಇರುವಂಥ ಸಿವಿಲ್ ನ್ಯಾಯಾಲಯದಲ್ಲಿರುವಂಥ ಪ್ರಕರಣಗಳನ್ನು, ಕಮರ್ಷಿಯಲ್ ಡಿಸ್ಪ್ಯೂಟನ್ನು ಎಲ್ಲವನ್ನು ಕಮರ್ಷಿಯಲ್ ಕೋರ್ಟ್ ಅದೇ ಅಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮೀಡಿಯೇಷನ್ಗೆ ಕುರಿತಾಗಿ ಇದಕ್ಕಾಗಿ ಪ್ರತ್ಯೇಕ ಒಂದು ನಿಯಮವನ್ನು ಮಾಡಿದ್ದಾರೆ. Commercial courts pre institution mediation and settlement rules 2018 ಅಂತೇಳಿ, ಮೀಡಿಯೇಷನ್ ರೂಲ್ಸ್ ಅಂತೇಳಿ ಅದನ್ನು ವಕೀಲರು ಗಮನಿಸಬೇಕಾಗ್ತದೆ. ಆ ನಿಯಮಗಳ ಅನುಸಾರವಾಗಿ ಅಲ್ಲಿ ಮೀಡಿಯೇಟರು ಯಾವ ಥರ ಕೆಲಸ ಮಾಡಬೇಕು ಅನ್ನೋದು ಸಹಿತ ಅಲ್ಲಿ ಕೊಟ್ಟಿದ್ದಾರೆ. ಆ ಒಂದು ವಿಧಾನಗಳನ್ನು ಅನುಸರಿಸಿ ಮೀಡಿಯೇಷನ್ ಪ್ರಯತ್ನ ಮಾಡಬೇಕಾಗ್ತದೆ ಅನ್ನೋದನ್ನು ಹೇಳಿದ್ದಾರೆ. ಇನ್ನು ಅಧ್ಯಾಯ 4ರಲ್ಲಿ ಅಪೀಲ್ ಕುರಿತಾಗಿದೆ. ಅಪೀಲ್ ಕುರಿತಾಗಿ ಏನು ಹೇಳ್ತದೆ ಅಂದ್ರೆ, ಈ ಕಾನೂನು ಜಿಲ್ಲಾ ನ್ಯಾಯಾಲಯದಕ್ಕಿಂತ ಕೆಳಗಿನ ನ್ಯಾಯಾಲಯದಲ್ಲಿ ಅಕಸ್ಮಾತ್ ಪ್ರತ್ಯೇಕವಾದಂಥ ಕಮರ್ಷಿಯಲ್ ಕೋರ್ಟ್ ಇದ್ರೆ ಆ ಕಮರ್ಷಿಯಲ್ ಕೋರ್ಟ್ ಮಾಡಿದಂಥ ಆದೇಶವನ್ನ ಪ್ರಶ್ನಿಸಲಿಕ್ಕೆ ಜಿಲ್ಲಾ ನ್ಯಾಯಾಲಯದಲ್ಲಿ ಅಪೀಲನ್ನು ಸಲ್ಲಿಸಬೇಕಾಗ್ತದೆ. ಅಕಸ್ಮಾತ್ ಕೆಳ ನ್ಯಾಯಾಲಯದಲ್ಲಿ ಪ್ರತ್ಯೇಕ ಕಮರ್ಷಿಯಲ್ ಕೋರ್ಟ್ ಇಲ್ಲ ಅಂದರೆ ಜಿಲ್ಲಾ ನ್ಯಾಯಾಲಯದ ಆದೇಶವನ್ನು ಹೈಕೋರ್ಟ್ಗೆ ನೇರವಾಗಿ ಅಪೀಲ್ ಮಾಡಬೇಕಾಗ್ತದೆ. ಮತ್ತು ಹೈಕೋರ್ಟಿನೊಳಗೆ ಸಹಿತ ಅಲ್ಲಿ ಕಮರ್ಷಿಯಲ್ ಡಿವಿಷನ್ ಕೋರ್ಟ್ದ ಆರ್ಡರ್ ಅದೇ, ಆ ಆದೇಶವನ್ನು ಪ್ರಶ್ನಿಸಲಿಕ್ಕೆ ಕಮರ್ಷಿಯಲ್ ಅಪೆಲೇಟ್ ಡಿವಿಷನ್ ಕೋರ್ಟ್ಗೆ ಅಪೀಲನ್ನು ದಾಖಲಿಸಬೇಕಂತ ಹೇಳಿ ಹೇಳ್ತಾರೆ. ಮತ್ತು ಇನ್ನು ಇದರೊಳಗೆ ಇನ್ನೊಂದು ವಿಶಿಷ್ಟವೇನೆಂದರೆ, ಈ ಕಾಯ್ದೆ ಒಳಗೆ ಮಧ್ಯಂತರ ಅರ್ಜಿ ಮೇಲೆ ಕಮರ್ಷಿಯಲ್ ಕೋರ್ಟ್ನವರು ಆದೇಶ ಮಾಡ್ತಾರೆ, ಅದನ್ನು ಪ್ರಶ್ನಿಸೋಕ್ಕೆ ಅಪೀಲ್ ಮಾಡೋಕ್ಕೆ ಬರುವುದಿಲ್ಲ. ಅಂದರೆ ಈಗ ನಾವು ಸಿವಿಲ್ ಪ್ರಕರಣಗಳಲ್ಲಿ ನೋಡ್ಬೋದು, ಯಾವುದೇ ಒಂದು ಮಧ್ಯಂತರ ಅರ್ಜಿ ಹಾಕಿದ್ರು ಸಹಿತ ಅದರ ಮೇಲೆ ಆದೇಶ ಮಾಡಿದ್ರೆ ಅಂದರೆ ಅದರ ವಿರುದ್ಧ ಮತ್ತೆ ಅಪೀಲ್ ಮಾಡೋಕ್ಕೆ ಅಲ್ಲೇ ಅವಕಾಶ ಇರ್ತದೆ. ಆ ಅಪೀಲ್ ಕೋರ್ಟದ ಆದೇಶ ಮುಗಿಯೋ ಮಟ್ಟ ಈ ಒಂದು ಕೇಸ್ ನಡೆಯೋದಿಲ್ಲ, ಮುಂದೆ ಹೋಗೋದಿಲ್ಲ. ಸೊ ಈ ರೀತಿ ಒಂದು ಅಡೆತಡೆ ಆಗ್ತದೆ. ಆದರೆ ಈ ಕಮರ್ಷಿಯಲ್ ಕೋರ್ಟ್ನೊಳಗೆ ಏನು ಮಾಡಿದ್ದಾರೆ ಅಂದರೆ, ಯಾವುದೇ ರೀತಿಯ ಮಧ್ಯಂತರ ಆದೇಶಗಳನ್ನು ಈ ಕಮರ್ಷಿಯಲ್ ಕೋರ್ಟ್ನವ್ರು ಮಾಡಿದ್ರು ಸಹಿತ ಅವನು ನೀವು ಅಪೀಲ್ ಮಾಡೋಕ್ಕೆ ಬರೋದಿಲ್ಲ. ನೇರವಾಗಿ ಆ ಆದೇಶವನ್ನು ಪ್ರಶ್ನಿಸಬೇಕಂದ್ರೆ ಆ ಕೇಸ್ ಮುಗಿಯುವವರೆಗೂ ಕಾಯಬೇಕಾಗ್ತದೆ. ಕೇಸ್ ಅಂತಿಮಗೊಂಡಾಗ ಆ ಒಂದು ಜಜ್ಮೆಂಟನ್ನು ತೆಗೆದುಕೊಂಡು ಅದರೊಳಗೆ ಆ ಒಂದು ಅರ್ಜಿಯ ವಿಷಯವನ್ನು ಕುರಿತು ಎಲ್ಲವನ್ನು ಕುರಿತು ಅಪೀಲ್ ಮಾಡಬಹುದು. ಸೊ ಹೀಗಾಗಿ ಇಲ್ಲಿ ಪದೇ ಪದೇ ಅಪೀಲ್ ಮಾಡಿ ಕೇಸನ್ನು ತಳ್ಳುವುದಾಗಲಿ ವಿಳಂಬ ಮಾಡೋದಾಗಲಿ ಅವಕಾಶ ಇಲ್ಲ. ಈ ಕುರಿತಾಗಿ ಕಲಂ 8ರಲ್ಲಿ ಇದರ ವಿವರಣೆ ಕೊಟ್ಟಿದ್ದಾರೆ. ನ್ಯಾಯಾಲಯದ ಕಾರ್ಯವ್ಯಾಪ್ತಿ ಹಿಡ್ಕೊಂಡು ಅದರ ಒಂದು ಪೆಕ್ಯುನಿಯರಿ ಜುರಿಸ್ಡಿಕ್ಷನ್ ಅಂದರೆ ಏನು, ಆರ್ಥಿಕ ಒಂದು ಕಾರ್ಯವ್ಯಾಪ್ತಿ ಹಿಡ್ಕೊಂಡು ಯಾವುದೇ ರೀತಿ ಒಂದು ನ್ಯಾಯಾಲಯದ ಆದೇಶಗಳಿರ್ಬೋದು, ಯಾವುದೇ ಒಂದು ಪರಿಹಾರವನ್ನು ಕೇಳಿ ಅರ್ಜಿ ಹಾಕಿರ್ಬೋದು, ಅದಕ್ಕೆ ನ್ಯಾಯಾಲಯ ಕೊಟ್ಟಿರ್ಬೋದು ಅಥವಾ ಕೊಡದೇ ಇರ್ಬೋದು. ಈ ಎಲ್ಲ ರೀತಿಯ ಆದೇಶಗಳನ್ನು ಪ್ರಶ್ನಿಸಿ ಅಲ್ಲಿ ಅಪೀಲ್ ಮಾಡೋದಾಗಲಿ ಅಥವಾ ರಿವಿಷನ್ ಅಂತ ಹೇಳ್ತೀವಿ, ಮರುಪರಿಶೀಲನೆ ಅರ್ಜಿಗಳನ್ನು ಅಂತ ಹೇಳ್ತೀವಿ, ಈ ಥರ ಯಾವುದನ್ನ ಮಾಡೋಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಈ ಕಾಯ್ದೆ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಹೀಗಾಗಿ ನ್ಯಾಯಾಲಯದ ತೀರ್ಮಾನ ಆಗುವವರೆಗೂ ಯಾವುದೇ ಅಪೀಲ್ಗಳನ್ನು ಮಾಡೋಕ್ಕೆ ಬರೋದಿಲ್ಲ. ತೀರ್ಮಾನ ಆದಮೇಲೆ ಮಾತ್ರ ಅಪೀಲ್ ಮಾಡಬೇಕು ಅನ್ನೋದು ಇಲ್ಲಿ ನಾವು ಗಮನಿಸಬೇಕು. ಮತ್ತೆ ಇಲ್ಲಿ ಸಾಕ್ಷಿಗಳನ್ನು ಕೊಡುವ ವಿಷಯವಾಗಿ ಕುರಿತ ಒಂದು ವಿಶಿಷ್ಟವಾದಂಥ ಅಂಶಗಳನ್ನು ಕೊಟ್ಟಿದ್ದಾರೆ. ದಾಖಲಾತಿಗಳನ್ನು ಒದಗಿಸಿದ ಮೇಲೆ ಆ ವಿರುದ್ಧ ಪಕ್ಷಗಾರ ಅವನ್ನ ಒಪ್ಪಿಕೊಳ್ಬೇಕು ಅಥವಾ ಅವನ್ನ ನಿರಾಕರಿಸಬೇಕಾಗ್ತದೆ. ಸೊ ದಾವೆಯನ್ನ ದಾಖಲಿಸಿದ ಮೇಲೆ ವಿರುದ್ಧ ಪಕ್ಷಗಾರ ಆ ದಾವೆಯಲ್ಲಿರುವ ಅಂಶಗಳನ್ನು ಅಲ್ಲಗಳೆಯುವುದು ಅಥವಾ ಸ್ವೀಕರಿಸುವುದು, ಅದಕ್ಕಾಗಿ ಒಂದು ತಕರಾರು ಅರ್ಜಿಯನ್ನು ದಾಖಲಿಸುವುದು ಅದು ಬೇರೆ. ಆದರೆ ದಾಖಲಾತಿಗಳನ್ನು ಸಲ್ಲಿಸುವಂಥ ಒಬ್ಬ ಪಕ್ಷಗಾರನ ದಾಖಲಾತಿಗಳನ್ನು ವಿರುದ್ಧ ಪಕ್ಷಗಾರ ಆ ದಾಖಲಾತಿಗಳು ತನ್ನ ಪ್ರಕಾರ ಅವು ಸರಿನೋ ಸುಳ್ಳೋ ಅದನ್ನು ತಾವು ಒಪ್ಪುತ್ತೀನೋ ಇಲ್ಲೋ ಅನ್ನೋದನ್ನು ಸಹಿತ ಇಲ್ಲಿ ಹಾಕಬೇಕಾಗ್ತದೆ. ಅಂದರೆ ಈ ರೀತಿ ಮಾಡೋದ್ರಿಂದ ಇಲ್ಲಿ ಏನಿದೆ, ನ್ಯಾಯಾಲಯದ ಒಂದು ಸಮಯ ಉಳಿತಾಯ ಆಗ್ತದೆ. ಸುಮ್ಮನೆ ವಿನಾಕಾರಣ ಎಲ್ಲ ದಾಖಲಾತಿಗಳನ್ನು ನಾವು ಸಿವಿಲ್ ನ್ಯಾಯಾಲಯದಲ್ಲಿ ನಿರಾಕರಿಸಿ ದಾವೆಯನ್ನು ನಡೆಸ್ತಿರ್ತೀವಿ. ಆದರೆ ಇಲ್ಲಿ ಏನಿದೆ, ಕಡ್ಡಾಯವಾಗಿ ಪ್ರತಿಯೊಂದು ದಾಖಲಾತಿಗಳನ್ನು ನಾನು ಒಪ್ತೀನೋ ಇಲ್ಲೋ ಅನ್ನೋದನ್ನು ತಿಳಿಸ್ಬೇಕಾಗ್ತದೆ. ಅದಕ್ಕೆ statement of admissions and denials ಅಂತ ಹೇಳ್ತಾರೆ, ಅದನ್ನು ದಾಖಲಿಸಬೇಕಾಗ್ತದೆ. ಇದು ಒಂದು ವಿಶಿಷ್ಟವಾದಂಥ ಈ ಕಾಯ್ದೆಯೊಳಗೆ ಕೊಟ್ಟಂಥ ಅಂಶ. ಅಂದರೆ ವಿವಾದ ಅಂಶಗಳನ್ನು ಬಹಳಷ್ಟು ಅಲ್ಲಿ ಸಂಕ್ಷಿಪ್ತಗೊಳಿಸಲಾಗುತ್ತದೆ. ಏನು ತಂಟೆ ಇದೆ ತಕ್ಕದೇ ಅದನ್ನು ನೇರವಾಗಿ ನ್ಯಾಯಾಲಯ ಗಮನಿಸುವಂತ ಅವಕಾಶ ಇಲ್ಲಿ ಸಿಗ್ತದೆ. ಅದಕ್ಕಾಗಿ ಈ ಕಾಯ್ದೆ ಒಳಗೆ ಸಮರಿ ಪ್ರೊಸೀಜರ್ ಅನ್ನೋದನ್ನು ಅಳವಡಿಸಲಾಗಿದೆ. ಅಂದ್ರೆ ಸಮರಿ ಅಂತಂದ್ರೆ ಸಂಕ್ಷಿಪ್ತ ವಿಚಾರಣೆಯನ್ನ ಈ ಕಾನೂನಿನೊಳಗೆ ಅಳವಡಿಸಿದ್ದಾರೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಸಮರಿ ಜಜ್ಮೆಂಟ್ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಮರಿ ಜಜ್ಮೆಂಟ್ ಅಂದ್ರೆ ಏನು? ಅಕಸ್ಮಾತ್ ನಮಗೆ ಯಾವುದೇ ಸಾಕ್ಷಿ ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ, ನೇರವಾಗಿ ಒಂದು ಡಾಕ್ಯುಮೆಂಟ್ ಮೇಲೆ ನಾವು ಕೇಸನ್ನ ತೀರ್ಮಾನ ಮಾಡುವಂತ ಅವಕಾಶ ಇದ್ರೆ ಅಲ್ಲಿ ಸಾಕ್ಷಿ ವಿಚಾರಣೆ ಮಾಡೋ ಅವಶ್ಯಕತೆನೇ ಇರಲ್ಲ. ಯಾಕಂದ್ರೆ ದಾಖಲಾತಿನ ಒಪ್ಕೊಂಡ್ಬಿಟ್ರೆ ವಿರುದ್ಧ ಪಕ್ಷಗಾರ ಮುಗಿದು ಹೋಯ್ತು, ಅಲ್ಲಿ ಸಾಕ್ಷಿಗಳ ಮಾಡೋ ಅವಶ್ಯಕತೆ ಬರೋದಿಲ್ಲ. ಹೀಗಾಗಿ ಅಂತ ಸಂದರ್ಭದಲ್ಲಿ ನಾನು ಸಮರಿ ಜಜ್ಮೆಂಟ್ ಬೇಕಂತ ನಾನು ಅರ್ಜಿ ಹಾಕಿದ್ರೆ ನ್ಯಾಯಾಲಯ ಸಾಕ್ಷಿ ವಿಚಾರಣೆಯನ್ನು ಕೈ ಬಿಡ್ತದೆ. ನೇರವಾಗಿ ದಾಖಲಾತಿಗಳ ಆಧಾರ ಮೇಲೆ ಆರ್ಗ್ಯುಮೆಂಟ್ ಅಷ್ಟೇ ಮಾಡಿ ಅದರ ಮೇಲೆ ತೀರ್ಮಾನವನ್ನು ಕೊಡುವಂತ ಅವಕಾಶನೂ ಈ ಕಾಯ್ದೆ ಒಳಗಿದೆ. ಮತ್ತೆ ಕೇಸ್ ದಾಖಲು ಮಾಡಿದ ನಂತರ ಪ್ರತಿವಾದಿ ತಕರಾರನ್ನು ಸಲ್ಲಿಸಿದ ಮೇಲೆ ಕೇಸ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ ನ್ಯಾಯಾಧೀಶರು ಒಂದು ಯಾದಿಯನ್ನ ತಯಾರಿ ಮಾಡಬೇಕಾಗ್ತದೆ. ಅಂದ್ರೆ ಈ ಕೇಸನ್ನ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಪ್ರೋಗ್ರಾಮ್ ಅನ್ನು ಹಾಕೊಂತಾರೆ, ಒಂದು ಅಜೆಂಡಾವನ್ನು ಹಾಕೋತಾರೆ. ಅಂದ್ರೆ ಮುಂದಿನ ಯಾವ ತಾರೀಕಿಗೆ ಇದನ್ನ ನಾವು ಸಾಕ್ಷಿಗೆ ಇಟ್ಕೋಬೇಕು, ಯಾವ ತಾರೀಕಿಗೆ ಇದನ್ನ ಆರ್ಗ್ಯುಮೆಂಟ್ಗೆ ಇಟ್ಕೋಬೇಕು, ಯಾವ ತಾರೀಕಿನ ಜಜ್ಮೆಂಟ್ ಕೊಡಬೇಕು ಅನ್ನೋದನ್ನ ಒಂದು ಗುರಿಯನ್ನ ನಿಗದಿಪಡಿಸಿಕೊಂಡು ಈ ಒಂದು ಕೇಸ್ ಮ್ಯಾನೇಜ್ಮೆಂಟ್ ಹಿಯರಿಂಗ್ ಅಂತ ಮಾಡ್ತಾರೆ. ಆ ಹಿಯರಿಂಗ್ ಮಾಡಿ ಎಷ್ಟು ದಿವಸದೊಳಗೆ ನಾವು ಇದನ್ನ ಪ್ರಕರಣವನ್ನು ಮುಗಿಸ್ಬೇಕು ಅನ್ನೋದನ್ನ ಒಂದು ರೂಪುರೇಷೆಗಳನ್ನ ಈ ನ್ಯಾಯಾಧೀಶರು ಹಾಕೋತಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಸೊ ಈ ರೀತಿ ರೂಪುರೇಷೆಗಳನ್ನ ಹಾಕೊಂಡು ಆ ಪ್ರಕಾರವನ್ನೇ ಆ ಪ್ರಕರಣವನ್ನ ಮುಗಿಸುವಂತ ಪ್ರಯತ್ನ ಮಾಡಬೇಕಾಗುತ್ತೆ. ವಾಸ್ತವದಲ್ಲಿ ಅದು ಕೆಲವೊಂದು ಸಂದರ್ಭದಲ್ಲಿ ಸಾಧ್ಯ ಇರದೇ ಇರಬಹುದು, ಆದರೂ ಸಹಿತ ಒಂದು ರೂಪುರೇಷೆ ಪ್ರಕಾರ ಆದಷ್ಟು ನ್ಯಾಯಾಲಯಗಳು ಹೋಗಬೇಕಾಗ್ತದೆ. ಮತ್ತೆ ಇದಕ್ಕಾಗಿ ಏನದೆ ಅಂದ್ರೆ ಈ ಕೇಸನ್ನು ಮುಗಿಸಲಿಕ್ಕೆ 6 ತಿಂಗಳ ಅವಕಾಶ ನ್ಯಾಯಾಧೀಶರಿಗೆ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಅಪೀಲ್ ಸಲ್ಲಿಸಿದ್ರೆ ಅಪೀಲನ್ನ ಮುಗಿಸಲಿಕ್ಕೆ, ಅಂದ್ರೆ ಅಪೀಲ್ ವಿಚಾರಣೆ ಮಾಡಿ ಅಪೀಲ್ ಕೋರ್ಟ್ ತೀರ್ಮಾನ ಕೊಡಲಿಕ್ಕೆ ಸಹಿತ 6 ತಿಂಗಳ ಟೈಮನ್ನೇ ಕೊಟ್ಟಿದ್ದಾರೆ. ವಾಸ್ತವದಲ್ಲಿ 6 ತಿಂಗಳೊಳಗೆ ಕೇಸ್ ಮುಗಿದೇ ಇರ್ಬೋದು, ವರ್ಷ 2 ವರ್ಷನೂ ಹೋಗ್ಬೋದು. ಆದರೆ ನ್ಯಾಯಾಲಯಗಳಿಗೆ ಒಂದು ನಿರ್ಬಂಧವನ್ನು ವಿಧಿಸಿದೆ. ಅಂದ್ರೆ ಆದಷ್ಟು ತ್ವರಿತವಾಗಿ ಪ್ರಕರಣಗಳಲ್ಲಿ ಮುಗಿಸುವಂತ ಒಂದು ಹೊಣೆಗಾರಿಕೆಯನ್ನ ನ್ಯಾಯಾಲಯಗಳ ಮೇಲೆ ಮತ್ತು ವಕೀಲರ ಮೇಲೆ ಈ ಕಾನೂನು ಕೊಟ್ಟಿದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗ್ತದೆ. ಈ ರೀತಿ ಈ ಒಂದು ಕಮರ್ಷಿಯಲ್ ಕೋರ್ಟ್ ಅನ್ನೋದು ಒಂದು ವಾಣಿಜ್ಯಿಕ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ತ್ವರಿತಗತಿಯಲ್ಲಿ ನ್ಯಾಯದಾನ ಮಾಡುವಂತ ಪಕ್ಷಗಾರರ ಏನು ಬಯಕೆ ಇದೆ ಅದನ್ನು ಈಡೇರಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ ಅಂತ ಹೇಳಿ ನಾನು ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.